ಅದೇ ರೀತಿಯಾಗಿ ಈ SDMC ಅಧ್ಯಕ್ಷರವರೇ ಹಾಗೂ ಉಪಾಧ್ಯಕ್ಷರವರೇ ಹಾಗೂ ಸರ್ವ SDMC ಸದಸ್ಯರವರೇ ಹಾಗೂ ಇಲ್ಲಿ ಕುಳಿತಿರುವಂತಹ ಮುಖ್ಯ ಶಿಕ್ಷಕರೇ ಹಾಗೂ ಇತರ ಶಿಕ್ಷಕ ವರ್ಗದವರೇ, ಅಲ್ಲಿ ಉಪಸ್ಥಿತಿರುವಂತಹ ಎಲ್ಲ ಮುದ್ದು ಮಕ್ಕಳೇ, ಇಂದು ನಾವು ಸರ್ಕಾರದ ನಿರ್ದೇಶನದಂತೆ ಸಾಮಾಜಿಕ ಪರಿಶೋಧನೆ ಹಮ್ಮಿಕೊಂಡಿದ್ದೀವಿ. ಸಾಮಾಜಿಕ ಪರಿಶೋಧನೆ ಅಂತ ಹೇಳಿದ್ರು ಏನು ಸರ್ಕಾರದಿಂದ ಯೋಜನೆ ಬಂದಿರ್ತದೆ, ಆ ಯೋಜನೆಯ ಸದ್ಬಳಕೆ ಆಗಬೇಕು ಮತ್ತು ಜನರಿಗೆ ಉಪಯೋಗ ಆಗಬೇಕು ಮತ್ತು ಅದರಲ್ಲಿ ಪಾರದರ್ಶಕತೆ ಮತ್ತು ಉತ್ತರದಾಯಿತ್ವ ಮತ್ತು ಜನರ ಸಹಭಾಗಿತ್ವ ಇರಬೇಕನ್ನೋ ಉದ್ದೇಶಕ್ಕಾಗಿ ಈ ಸಾಮಾಜಿಕ ಪರಿಶೋಧನೆಯನ್ನು ನಾವು ಈ ಹಿಂದೆ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಮಾತ್ರ ಮಾಡ್ತಿದ್ವಿ. ಇವಾಗ ಏನಂತ ಹೇಳಿದ್ರೆ ಅದು ಶಿಕ್ಷಣ ಇಲಾಖೆಗೂ ಕೂಡ ಬಂದಿದೆ. ಅದರಲ್ಲಿ ಸಮಗ್ರ ಶಿಕ್ಷಣ ಯೋಜನೆ ಮತ್ತು ಪ್ರಧಾನಮಂತ್ರಿ PM ಶಕ್ತಿ ಯೋಜನೆಗೂ ಕೂಡ ಈ ಸಾಮಾಜಿಕ ಪರಿಶೋಧನೆ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ. ಇದರಲ್ಲಿ ಏನಂತ ಹೇಳಿದ್ರೆ ಶಾಲೆಯಲ್ಲಿ ಶಾಲೆ ಹೇಗೆ ನಡೀತಾ ಇದೆ ಮತ್ತೆ ಶಾಲೆಯಲ್ಲಿ ಏನು ಮೂಲಭೂತ ಸೌಲಭ್ಯಗಳು ಇರಬೇಕಾಗಿತ್ತು ಅವೆಲ್ಲ ಇದಾವೇನಿಲ್ಲ. ಆನಂತರ ಮಕ್ಕಳು ಶಾಲೆಗೆ ಸರಿಯಾಗಿ ಬರ್ತಾ ಇದ್ದಾರೆ ಇಲ್ಲ, ಮತ್ತೆ ಶಿಕ್ಷಕರು ಯಾವ ರೀತಿ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಾರೆ. ಒಂದರಿಂದ 134 ಒಂದು ಪ್ರಶ್ನಾವಳಿಗಳ ಒಂದು ಕೋಷ್ಟಕವನ್ನು ತಯಾರು ಮಾಡಿ ಸರ್ಕಾರ ನಮ್ಗೆ ಕೊಟ್ಟಿದೆ. ಅದರ ಪ್ರಕಾರ ನಾವು ಎಲ್ಲವನ್ನು ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸಬೇಕಂತ ಹೇಳಿ ನಾವು 4 ದಿನದಿಂದ ಶಾಲೆಯಲ್ಲಿದ್ದು ಶಾಲೆಯಲ್ಲಿ ಏನು ಅನುದಾನ ಬಿಡುಗಡೆಯಾಗಿತ್ತು ಅದರ ಕಡತಗಳ ಪರಿಶೀಲನೆ ಮಾಡಿದ್ದೇವೆ. ಆ ನಂತರ ಶಾಲೆಯಲ್ಲಿ ಏನೇನು ಮೂಲಭೂತ ಸೌಲಭ್ಯಗಳಿದ್ದಾವೆ ಅಂದ್ರೆ ಕುಡಿಯುವ ನೀರಿಂದಾಯ್ತು, ಶೌಚಾಲಯದಾಯ್ತು, ಮತ್ತೆ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಶಿಕ್ಷಕರಿದ್ದಾರೆ ಇಲ್ಲ. ಆಮೇಲೆ ಅಡಿಗೆ, ಈಗ ಪ್ರಧಾನಮಂತ್ರಿ ಪೋಷಣ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಏನ್ ಮೂಲಭೂತ ಸೌಕರ್ಯ ಅಂದ್ರೆ ಮಕ್ಕಳು ಕುಳಿತುಕೊಂಡು ಊಟ ಮಾಡ್ಲಿಕ್ಕೆ ಅವರಿಗೆ ಒಂದು ಭೋಜನಾಲಯದ ವ್ಯವಸ್ಥೆ, ಅಡಿಗೆ ಕೊಠಡಿ ಹೇಗಿದೆ ಅವೆಲ್ಲವನ್ನು ಪರಿಶೀಲನೆ ಮಾಡೋದು. ಆನಂತರ ಪೋಷಕರ ಮನೆ ಭೇಟಿ ಮಾಡಿ ಅವರಿಂದನೂ ಕೂಡ ಮಾಹಿತಿ ತಗೊಳ್ಳೋದು ಅಂತ ಹೇಳಿದ್ರೆ ನಿಮ್ಮ ಮಕ್ಕಳು ಓದಿನಲ್ಲಿ ಹಿಂದಿದ್ದಾರಾ ಅಥವಾ ಚೆನ್ನಾಗಿ ಓದ್ತಾ ಇದಾರೆ ಇಲ್ಲ ಅದರ ಬಗ್ಗೆ ತಗೊಳ್ಳೋದು. ಆನಂತರ ಏನಂತ ಹೇಳಿದ್ರೆ ಗೃಹ ಆಧಾರಿತ ಮಕ್ಕಳಂತ ಹೇಳಿದ್ರೆ ಈಗ ವಿಕಲಚೇತನ ಮಕ್ಕಳಿಗೂ ಕೂಡ ಈ ಯೋಜನೆಯಲ್ಲಿ ಅವರಿಗೆ ಮನೆಯಲ್ಲಿ ವಾರದಲ್ಲಿ 2 ದಿನ ಅವರಿಗೆ ಮನೆ.